ಹಾಯ್, ಹಲೋ, ನಮಸ್ಕಾರ. ನೀವೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅಂತ ಹೇಳಿದ್ರೆ, inshot ಆ್ಯಪಲ್ಲಿ ಯಾವ ರೀತಿ ನಾನು ವಿಡಿಯೋನ ಎಡಿಟ್ ಮಾಡ್ತೀನಿ ಅಂತ ಪೂರ್ಣ ವಿವರವಾಗಿ ತಿಳಿಸಿಕೊಡ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ, ಸಬ್ಸ್ಕ್ರೈಬ್ ಉಚಿತವಾಗಿರುತ್ತೆ. ಬನ್ನಿ, ಇವತ್ತು ನಾನು ಯಾವ ರೀತಿ ನಿಮಗೆ inshot ಆ್ಯಪಲ್ಲಿ ಎಡಿಟ್ ಮಾಡಬೇಕು ಅದನ್ನು ತೋರಿಸ್ಕೊಡ್ತೀನಿ. ಬನ್ನಿ ಈಗ ನೋಡಿ.
ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು inshot ಆ್ಯಪಲ್ಲಿ ಯಾವ ರೀತಿ ನೀವು ಎಡಿಟ ಮಾಡಬೇಕು ಅಂತ. ಯಾವ ರೀತಿ ಮಾಡಬೇಕು ಅಂತ ಹೇಳೋದಕ್ಕಿಂತ ಮುಂಚೆ ನೀವು ಗೂಗಲ್ ಪ್ಲೇಸ್ಟೋರಿಂದ inshot ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ಮೇಲೆ ಅಲ್ಲಿ ಓಪನ್ ಅಂತ ಬರುತ್ತೆ. ಆ ಓಪನ್ ಮಾಡೋದಕ್ಕಿಂತ ಮುಂಚೆ ಓಪನ್ ಮಾಡಿ ಪೇಜನ್ನು. ಈ ಪೇಜು ಓಪನ್ ಆದಮೇಲೆ ಇಲ್ಲಿ ವಿಡಿಯೋ ಅಂತ ಬರುತ್ತೆ. ಈ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ಅಂತ ಬಂದಮೇಲೆ ಇಲ್ಲಿ ನ್ಯೂ ಅಂತ ಇದೆ. ಈ ನ್ಯೂ ಮೇಲೆ ಕ್ಲಿಕ್ ಮಾಡಿ. ಈ ನ್ಯೂ ಅಂತ ಕ್ಲಿಕ್ ಮೇಲೆ ನಿಮ್ಮ ಡೈರೆಕ್ಟ್ ನಿಮ್ಮ ಗ್ಯಾಲರಿ ಮೇಲೆ ಹೋಗುತ್ತೆ. ನಿಮ್ಮ ಗ್ಯಾಲರಿ ಮೇಲೆ ನೀವು ಹೋದ್ಮೇಲೆ ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ವಿಡಿಯೋನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಆ್ಯಡ್ ಅಂತ ಬರುತ್ತೆ, ಆ್ಯಡ್ ಮೇಲೆ ಕ್ಲಿಕ್ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ನೀವೆಲ್ಲ ನೋಡಿ.
ಇನ್ನೊಂದು ವಿಡಿಯೋ ಬೇಕು ಅಂದರೆ ಇನ್ನೊಂದು 2-3 ವಿಡಿಯೋನ ಕಟ್ ಕಟ್ ಮಾಡಿದರೆ ಆ್ಯಡ್ ಮಾಡಿಕೊಂಡು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸಾರಿ, ಇದು ಒಂದು ಯಾವುದೋ ಓಪನ್ ಆಗ್ತಿಲ್ಲ. ಹಾಂ, ಇದು ನೋಡಿ, ಈ ರೀತಿ ಒಂದು ಪೇಜನ್ನು ಓಪನ್ ಆಯಿತು. ಇದರಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಕ್ಯಾನ್ವಾಸ್. ಕ್ಯಾನ್ವಾಸ್ ಅಂದರೆ ಏನು ಅಂದರೆ, ಈಗ ನೀವು ಒಂದು ವಿಡಿಯೋ ಮಾಡಬೇಕಾದ್ರೆ, ಲಾಂಗ್ ವಿಡಿಯೋ ಮಾಡ್ತಾಯಿರ ಅಂದರೆ 16.9ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ರೈಟ್ ಮಾರ್ಕ್ ಕೊಡಬೇಕಾಗತ್ತೆ. ಅದಕ್ಕಿಂತ ಮೊದಲು ಏನಪ್ಪ ಅಂದರೆ ಇಲ್ಲಿ ಡಬಲ್ ಮಾರ್ಕ್ ಮಾಡಿ, ಇಲ್ಲಿ ಎಲ್ಲವಕ್ಕೂ ಅಪ್ಲೈ ಮಾಡಿದರೆ 9.16 ಮೇಲೆ ಕ್ಲಿಕ್ ಆಗುತ್ತೆ. ಇದನ್ನು ಸಹ ಝೂಮ್ ಔಟ್ ಝೂಮ್ ಇನ್ ಮಾಡ್ಕೋಬೋದು. ಆಡಿಯೋ, ನಿಮಗೆ ಒಂದು ಮ್ಯೂಸಿಕ್ ಬಂದರೆ ಯಾವುದೇ ಕಾರಣಕ್ಕೂ ಮ್ಯೂಸಿಕ್ಕನ್ನು inshot ಆ್ಯಪಲ್ಲಿ ಹಾಕಬೇಡಿ, ಇದು ನಿಮಗೆ ರೀಯೂಸ್ ಕಂಟೆಂಟ್ ಬಂದಿರೋದಂತೂ ಗ್ಯಾರಂಟಿ. ಇನ್ನೊಂದು ಎಫೆಕ್ಟ್, ಡೈಲಿ ಎಫೆಕ್ಟು ಸಹ ಹಾಕೋಬೋದು ನೀವು. ಇಲ್ಲಿ ಎಫೆಕ್ಟ್ ಹಾಕೋದ್ರಿಂದ ನಿಮಗೇನು ಸಮಸ್ಯೆ ಆಗೋದಿಲ್ಲ. ಸೋಷಿಯಲ್ ಇರುತ್ತೆ, ಡೈಲಿ ಇರುತ್ತೆ, ಹಾಕ್ಬೋದು. ರೆಕಾರ್ಡ್, ನೀವು ಏನಾದರೂ ಒಂದು ರೆಕಾರ್ಡ್ ಮಾಡ್ತಾಯಿದ್ದೀರಾ, ಬ್ಲ್ಯಾಕ್ ಮಾಡಿದ್ದೀರಾ, ವೀಡಿಯೋ ರೆಕಾರ್ಡ್ ಮಾಡ್ಕೊಬಂದಿದ್ದೀರಾ, ಆ ವೀಡಿಯೋ ರೆಕಾರ್ಡ್ ಮಾಡ್ಕೊಬಂದಮೇಲೆ ಇಲ್ಲಿ ಒಂದು ಬರುತ್ತೆ ಅಂದಮೇಲೆ ವೀಡಿಯೋ ರೆಕಾರ್ಡ್ನ ಮಾಡ್ಬೋದು. ಇಲ್ಲಿ ಏನೊಂದು ರೆಕಾರ್ಡು, ಈಗ ಒಂದು ಕೊಟ್ಟ ಮೇಲೆ ರೈಟ್ ಮಾರ್ಕ್ ಕ್ಲಿಕ್ ಮಾಡಿದರೆ ಈ ರೆಕಾರ್ಡು ಪ್ಲೇ ಮಾಡ್ಬೋದು ನೋಡಿ.
ಹಾಯ್, ಹಲೋ, ನಮಸ್ಕಾರ.
ನೋಡಿ, ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ನೀವೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್.
ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅಂತ.
ನಾನು ಮತ್ತೆ ಇದರ.
ಈ ರೀತಿಯಾಗಿ ರೆಕಾರ್ಡ್ನ ಮಾಡ್ಬೋದು. ಸ್ಟಿಕ್ಕರ್, ಸಬ್ಸ್ಕ್ರೈಬರ್ಸ್ ಬಟನ್ನು ಸ್ಟಿಕ್ಕರ್ಸಲ್ಲಿ ಸಿಗುತ್ತೆ. ಸ್ಟಿಕ್ಕರ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ ಗ್ಯಾಲರಿ ಫೋಟೋನು ಬೇಕಾದ್ರೆ ಆ್ಯಡ್ ಮಾಡ್ಬೋದು. GIF ಅಂದಮೇಲೆ ಕ್ಲಿಕ್ ಮಾಡಿದರೆ trending, love, share, subscribe, birthday ಹಲವಾರು ರೀತಿಯ ಇಮೇಜಸ್ಸು ಬರ್ತಾ ಹೋಗುತ್ತೆ. ಈಗ ನಾನು ಸಬ್ಸ್ಕ್ರೈಬರ್ಸಿಗೆ ತೋರಿಸ್ಬೇಕು ಅಂತ ಸಬ್ಸ್ಕ್ರೈಬರ್ಸ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿ ಓಪನ್ ಆಗುತ್ತೆ. ನನಗೆ ಒಂದು ಇಮೇಜ್ ಇಷ್ಟ ಆಗುತ್ತೆ, ಯಾವುದೋ ಒಂದು ಇಮೇಜನ್ನು ಇಷ್ಟ ಆಗುತ್ತೆ, ಅದನ್ನು ನಾವು ಆಯ್ಕೆ ಮಾಡ್ಕೊಳ್ತೀನಿ. ಇಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಸೇವ್ ಮಾಡ್ಕೊಂಡ್ಮೇಲೆ ಇಲ್ಲಿ ರೈಟ್ ಮಾಡ್ಕೊಳ್ಳಲ್ಲ, ಇಂಟು ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದಮೇಲೆ ಈ ಎಮೋಜಿಸ್ಗಳನ್ನು ಬೇಕಾದರೂ ಹಾಕ್ಕೋಬೋದು. ನೋಡಿ, ಈ ಎಮೋಜಿಸ್ನು ಸಹ ಹಾಕ್ಕೊಂಡು ನೋಡಿ, ನನ್ನ ಕಣ್ಣು ಭಾಗದಲ್ಲೂ ಈ ಭಾಗದಲ್ಲೂ ಹಾಕ್ಕೋಬೋದು. ಈ ರೀತಿ ಹಾಕ್ಬೋದು. ಇದು ಈ ಎಮೋಜಿಸ್ಗಳು ಯಾವ್ದು ಬೇಕಾದರೂ ನಿಮಗೆ ಇಷ್ಟ ಬಂದಿದ್ದನ್ನ ನೀವು ಎಮೋಜಿ ಹಾಕ್ಕೋಬೋದು. ಬಟ್ ಈ ರೀತಿ ಇದೆ. ಅದಾದಮೇಲೆ ಇಲ್ಲಿ ಟೆಕ್ಸ್ಟ್ ಅಂತ ಬರುತ್ತೆ. ಟೆಕ್ಸ್ಟ್ ಬಂದಮೇಲೆ ಟೆಕ್ಸ್ಟ್ ಮೇಲೆ ನೀವು ಇಲ್ಲೊಂದು ಹಾಕ್ಬೋದು. ನನ್ನ ಪೂರ್ತಿ ವಿಡಿಯೋಗಳನ್ನು ನೋಡಿ. ಇದು ಗೂಗಲ್ ಸರಿಯಾಗಿ ವರ್ಕ್ ಆಗ್ತಿಲ್ಲ. ಹೀಗೆ ಒಂದು ನಿಮಗೆ ಎಕ್ಸಾಂಪಲ್ ಆಗಿ ಹಾಕ್ತಾಯಿದ್ದೀನಿ. ಇಲ್ಲಿ ಕಲರ್ ಚೇಂಜ್ ಮಾಡಬೇಕಂದ್ರೆ ಕಲರ್ ಮೇಲೆ ಕ್ಲಿಕ್ ಮಾಡಿ ಕಲರ್ನ ಚೇಂಜ್ ಮಾಡ್ಕೋಬೋದು ಯಾವ ರೀತಿ ಬೇಕಾದ್ರೂ. ಇದನ್ನು ಎಲ್ಲಿಗೆ ಬೇಕಾದರೂ ರಿಮೂವ್ ಮಾಡಿಕೊಂಡು ಸೇರಿಸ್ಕೊಂಡು ಮಾಡ್ಬೋದು. ಈ ರೀತಿ ಇರುತ್ತೆ. ಮತ್ತು ಅಕ್ಷರದಲ್ಲಿ ಈಗ ಕೊಡ್ತಾಯಿದ್ದೀನಿ ನಾನು ನಿಮಗೆ ಸುಮ್ಮನೆ ಒಂದು ಅಂದಾಜಿಗೆ ಹಾಕಿ ತೋರಿಸ್ತಾ ಇರೋದು, ಯಾಕೆಂದರೆ ಈ ರೀತಿ ಮಾಡ್ಬೋದು ಅಂತ. ಈ ಸೈಜು ಏನಿದೆ ಈ ಸೈಜ್ನ ಈ ರೀತಿಯೂ ಬೇಕಾದ್ರೆ ಚೇಂಜ್ ಮಾಡ್ಬೋದು. ನೋಡಿ, ಇದು ಈ ರೀತಿ ಬಂದರೆ ಚೇಂಜಸ್ ನೋಡ್ತಾ ಹೋಗಿ. ಇಲ್ಲಿ ನೋಡಿ ಚೇಂಜಸ್ ಯಾವ ಥರ ಆಗ್ತಾ ಹೋಗುತ್ತೆ. ನೋಡಿ, ಅಕ್ಷರಗಳಲ್ಲಿ ಬದಲಾವಣೆ ಯಾವ ರೀತಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ರೈಟ್ ಮಾರ್ಕು, ಇದರಲ್ಲೂ ಸಣ್ಣದಾಗಿ ಬೇಕಾದ್ರೂ ದೊಡ್ಡದಾಗೂ ಮಾಡ್ಕೋಬೋದು. ಇದು ನಮಗೆ ಜಾಸ್ತಿ ಅವಶ್ಯಕತೆ ಆಗಲ್ಲ, ನಿಧಾನವಾಗಿ ಸ್ಲೋ ಆಗಿ ಬರೋ ಅಂಥದ್ದು ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ಅಲ್ದಲೆ ಈ ರೀತಿ ಆದಮೇಲೆ ಮುಂದಿಂದು ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಮುಂದಿಂದು ಟೆಸ್ಟ್ ಆಯಿತು. ಎಫೆಕ್ಟು ನಮಗೆ AI effect ಬೇಡ, ಬರೀ ಮಾಮೂಲಿ ಎಫೆಕ್ಟು. ಬ್ಯಾಕು ನೋಡಿ ಝೂಮ್ ಆಗುತ್ತೆ ಇದು.
ಅಂತ ಹೇಳಿದ್ರೆ inshot ಆ್ಯಪಲ್ಲಿ ಅಂತ ಹೇಳಿದ್ರೆ inshot ಆ್ಯಪಲ್ಲಿ ಯಾವ ರೀತಿ ನಾನು ವಿಡಿಯೋ ಅಂತ ಹೇಳಿದ್ರೆ inshot ಆ್ಯಪಲ್ಲಿ ಯಾವ ರೀತಿ ನಾನು ವಿಡಿಯೋ.
ನೋಡಿ, ಇದು ಝೂಮ್, ಜಂಪ್ ಝೂಮ್ ಇಮೆಂಟ್ ಆಗುತ್ತೆ. ಈ ರೀತಿ ಗಿಚ್ ಮಾಡ್ಬೋದು. ವೈಬ್ರೇಟು, ಶೇಕು, ಫೈಡು, ಬ್ಲರ್ರು ಈ ರೀತಿ ಆಪ್ಷನ್ಗಳಿದೆ. ಅಕಸ್ಮಾತ್ ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದರೆ ಮುಂದಕ್ಕೆ ಹೋಗ್ತಾ ಬನ್ನಿ. ಫಿಲ್ಟ್ರ್ ಆಯಿತು. PIP ಒಂದು ಸ್ಕ್ರೀನ್ ರೆಕಾರ್ಡರ್ ಮಾಡಿದ್ದೀರಾ, ಹಾಕೊಳ್ತಾ ಇದ್ದೀರಾ ರೆಕಾರ್ಡಿಗೆ ಅಂದರೆ ಇಲ್ಲಿ PIP ಮೇಲೆ ಕ್ಲಿಕ್ ಮಾಡಿ. ಈ PIP ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಷ್ಟ ಆಗಿರೋ ಒಂದು ವೀಡಿಯೋಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿಗೆ ಏನು ಹಾಕಬೇಕು ಅಂತ ಅಲ್ಲಿಗೆ ಹಾಕಿದ ಮೇಲೆ ಈ ರೀತಿ ಒಂದು ಪೇಜ್ ಬರುತ್ತೆ. ಈ ಪೇಜನ್ನು ಸೆಟ್ ಮಾಡ್ಕೊಳ್ಳಿ. ನೋಡಿ, ನಾನು ಒಂದು ಹಾಕ್ತಾಯಿದ್ದೀನಿ, ಅದೊಂದು ಪೇಜನ್ನು ಸೆಟ್ಟು ಒಂದು PIP ಎಲ್ಲಿಗೆ ಬೇಕಾದರೂ ಹಾಕ್ಕೋಬೋದು. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ರೀತಿ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿದ ಮೇಲೆ ಮುಂದಕ್ಕೆ ಹೋಗ್ಬೋದು. ಪ್ರೀ ಕಟ್, ಸ್ಕಿಪ್ಟ್ ನೋಡಿ, ಇದು ಇಂಪಾರ್ಟೆಂಟು ಆಗುತ್ತೆ. ಸ್ಕಿಪ್ಟು ಏನಂತ ಹೇಳಿದ್ರೆ, ಈಗ ನಿಮಗೆ ಒಂದು ಇಮೇಜ್ ಇಷ್ಟ ಆಗಲ್ಲ, ಒಂದು ಕಟ್ ಮಾಡಬೇಕು, ಮಧ್ಯದಲ್ಲಿ ವೀಡಿಯೋನ ಕಟ್ ಮಾಡಬೇಕು ಅಂದರೆ ಸ್ಕಿಪ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲೊಂದು ಸ್ಕಿಪ್ ಬರುತ್ತೆ. ಅದಾದಮೇಲೆ ನಿಮಗೆ ಎಲ್ಲಿ ತನಕ ಸ್ಕಿಪ್ ಮಾಡಿ ಡಿಲೀಟ್ ಮಾಡಬೇಕು ಅಲ್ಲಿಗೆ ಸ್ಕಿಪ್ ಮಾಡಿ. ನಂತರ ಅದು ಬೇಡ ಅಂತೇಳಿದ್ರೆ ಡಿಲೀಟ್ ಮಾಡಿ. ನೋಡಿ, ಡಿಲೀಟ್ ಆಗೋಯ್ತು. ಈ ರೀತಿಯಾಗಿ ಸ್ಕಿಪ್ ಮಾಡಿ ನಿಮಗೆ ಬೇಡವಾದ ವೀಡಿಯೋನ ಡಿಲೀಟ್ ಮಾಡ್ಬೋದು. ವಾಲ್ಯೂಮ್, ನನ್ನ ವಾಯ್ಸು ಜಾಸ್ತಿ ಬರ್ತಿಲ್ಲ ಅಂದರೆ ರೈಟ್ ಮಾರ್ಕ್ ಕ್ಲಿಕ್ ಮಾಡಿ, ಇಲ್ಲಿ ಡಬಲ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿ. ಯಾವುದೇ ಕಾರಣಕ್ಕೂ ಸಿಂಗಲ್ ರೈಟ್ ಇರೋದ್ರ ಮೇಲೆ ಕ್ಲಿಕ್ ಮಾಡಬೇಡಿ, ಡಬಲ್ ರೈಟ್ ಇರೋ ಮೇಲೆ ಕ್ಲಿಕ್ ಮಾಡಿ. ಅಪ್ಲೈ ಆಲ್ ಕೊಟ್ಟರೆ ಎಲ್ಲ ವೀಡಿಯೋಕ್ಕೂ ಸೌಂಡು ಜಾಸ್ತಿನೇ ಬರುತ್ತೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಸಾರಿ ಬ್ಯಾಕ್ಗ್ರೌಂಡ್ ಚಿತ್ರ ಕಲರ್ ನೋಡಿ, ಇದನ್ನು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಹಾಕೋಬೋದು. ಈ PIP ನೋಡಿ ಇಲ್ಲಿ ತಗ್ಲಾಕೊಂಡಿದೆ, ಇರಲಿ. ಬ್ಯಾಕ್ಗ್ರೌಂಡನ್ನು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬ್ಯಾಕ್ಗ್ರೌಂಡು ಕಲರ್ ಚೇಂಜ್ ಆಯಿತು ನೋಡಿ. ಬ್ಯಾಕ್ಗ್ರೌಂಡು, ಇದು ಬ್ಯಾಕ್ಗ್ರೌಂಡ್ ಯಾವ್ದು ಬೇಕಾದ್ರೂ ನಿಮಗೆ ಇಷ್ಟ ಆಗುತ್ತೋ ಆ ಬ್ಯಾಕ್ಗ್ರೌಂಡನ್ನ ನೀವು ಇಟ್ಕೋಬೋದಾಗತ್ತೆ. ಈ ರೀತಿ ಬ್ಯಾಕ್ಗ್ರೌಂಡನ್ನ ಇಟ್ಕೊಂಡು ನಿಮ್ಮ ವಿಡಿಯೋನ ಒಂಚೂರು ಕಲರ್ಫುಲ್ಲಾಗಿ ಮಾಡಬೇಕಾಗತ್ತೆ. ಸ್ಪೀಡ್, ಈಗ ಡೈಲಿ ಒಂದು ವ್ಲಾಗ್ ಮಾಡ್ಕೊಬಂದಿರ್ತೀನಿ ನಾನು. ಹೇಳೋ ಪದಗಳು, ನನಗೆ ಹೇಳೋ ವಾಯ್ಸು, ನಮ್ಮ ಇದು ಅಂದರೆ ಸ್ವಲ್ಪ ಸ್ಪೀಡ್ ಬೇಕು ಅಂದರೆ ಈ ಸ್ಪೀಡ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ 2 ಮೇಲೆ ಹಾಕ್ಕೊಳ್ಳಿ, ನಿಮ್ಮ ವಿಡಿಯೋ ಸ್ಪೀಡಾಗಿ ಓಡುತ್ತೆ ನೋಡಿ. ಇದನ್ನು ಸಹ ಸ್ಕಿಪ್ ಮಾಡಿಕೊಂಡು ಮೇಲೆ ಕೆಳಗೆ ಮಾಡಿಕೊಂಡು ಸ್ಪೀಡನ್ನ ರೈಟ್ ಮಾರ್ಕ್ ಕೊಡಿ. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸ್ಪೀಡಾಗಿ ಹೋಗುತ್ತೆ ನೋಡಿ. ಈ ರೀತಿ ಸ್ಪೀಡಾಗಿ ಮೂವ್ ಆಗುತ್ತೆ ಅಂತ ಹೇಳ್ಬೋದು. ಆನಿಮೇಷನ್ ಜಾಸ್ತಿ ಅವಶ್ಯಕತೆ ಇರಲ್ಲ. ಫೇಡ್ ಆದ್ರೂ ಒಂದ್ಸಲ ತೋರಿಸ್ತೀನಿ ನೋಡಿ ಯಾವ ರೀತಿ ಬರುತ್ತೆ ನೋಡಿ.
ನನ್ನ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಇನ್ನೊಂದು ಸಲ ಮಾಡ್ತೀನಿ.
ನನ್ನ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಕೋಂಬೋ, ಈ ರೀತಿ ಆಪ್ಷನ್ ಸಹ ಇದೆ. ಡಿಲೀಟ್ ಮಾಡೋದು ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. AI cut ಅಂದರೆ ನಿಮ್ಮದು ಚಿತ್ರನ AIನೇ ಆಟೋಮೆಟಿಕ್ಕಾಗಿ ಬ್ಯಾಡುವ ಜಾಗದಲ್ಲಿ ಕಟ್ ಮಾಡಬೇಕು ಅಂದರೆ ಅಲ್ಲಿ ತೋರಿಸುತ್ತೆ ಅಷ್ಟೇ, ನಾವು ಹೇಳ್ಬೋದು. ಕ್ರಾಪು, ವೀಡಿಯೋನ ಒಂದು ಚೂರು ಕಟ್ ಮಾಡಬೇಕು, ಕ್ರಾಪ್ ಮಾಡಬೇಕು, ಸ್ವಲ್ಪ ಮುಖ ಮಾತ್ರ ಬರಬೇಕು ನನಗೆ, ಬೇರೆ ಏನು ಬರಬಾರ್ದು ಅಂದರೆ ಈ ರೀತಿ ಮಾಡಿ ರೈಟ್ ಮಾರ್ಕ್ ಕ್ಲಿಕ್ ಮಾಡಿದರೆ ಈ ರೀತಿ ಇಮೇಜ್ ಓಪನ್ ಆಗುತ್ತೆ. ಆಮೇಲೆ ಸ್ವಿಚ್ ಹಾಕ್ಕೊಂಡು ಅಂತ ನಮಗೆ ಅವಶ್ಯಕತೆ ಇರೋದಿಲ್ಲ, ಸ್ವಿಚ್ ಆಗೋಗುತ್ತೆ. Cutout, mask, accessibility, replacement, voice effect ನೋಡಿ ಇದು ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಈ ಚಿತ್ರನ ಓಪನ್ ಮಾಡ್ತೀನಿ ಒಂದು ನೋಡಿ, ವಾಯ್ಸ್ ಯಾವ ರೀತಿ ಬರುತ್ತೆ ಅಂತ ನೋಡಿ.
आपने KYC update नहीं किया?
ಈ ಲೇಡಿ ವಾಯ್ಸ್ ಹಾಕ್ತೀನಿ ನೋಡಿ, ಲೇಡಿ ವಾಯ್ಸ್ ಚೇಂಜ್ ಆಗುತ್ತೆ
आपने KYC update नहीं किया?
ನೋಡಿ. ವಾಯ್ಸ್ ಬೇಕಾದ್ರೆ ನಿಮಗೆ ಇಷ್ಟ ಬಂದಂತಹ ವಾಯ್ಸ್ ಇಟ್ಕೋಬೋದು. ಡೂಪ್ಲಿಕೇಟ್ ಅಂತ ಹೇಳಿದ್ರೆ ಇರೋ ವೀಡಿಯೋನೇ ಒಂದು ಡಬಲ್ ಆಗುತ್ತೆ. ರೊಟೇಟ್ ಅಂತ ಹೇಳಿದ್ಮೇಲೆ ವೀಡಿಯೋ ರೊಟೇಟೆಡ್ ಆಗುತ್ತೆ. ಈ ರೀತಿ ಬಿಟ್ಟು ಈ ಚೇಂಜ್ ಮಾಡ್ಕೋಬೋದು. ರೊಟೇಟ್ ಅಂದರೆ ರೊಟೇಟ್ ಆಗುತ್ತೆ. ಈ ರೀತಿ ಚೇಂಜ್ ಮಾಡ್ಬೋದು. ಫ್ರೀಸು ಬೇಕಾಗಲ್ಲ, ಅನ್ಫ್ರೀಸು ಬೇಕಾಗಲ್ಲ, ಹಾಗೂ ಫೀಸು ಬೇಕಾಗಲ್ಲ. ಈ ರೀತಿ ಆಪ್ಷನ್ ಸಹ ನಿಮಗಿದೆ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವೀಡಿಯೋಗಳನ್ನು ಮಾಡ್ಬೋದು. ನಿಮಗೆ ನಾನು ಮಾಡಿದ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you very much.
ವಿಷಯ ಏನು ಅಂತ ಹೇಳಿದ್ರೆ, ಎಕ್ಸ್ಪೋರ್ಟ್ ಮಾಡ್ಕೋಬೇಕಾದ್ರೆ ನಿಮಗೆ ಕ್ವಾಂಟಿಟಿ ಕ್ವಾಲಿಟಿ ಹೇಗಿರಬೇಕು ಅಂತ ತೋರಿಸ್ತೀನಿ. ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಈ ರಿಸಲ್ಯೂಷನ್ ಅಂತ ಇದೆಯಲ್ಲ, ಅದನ್ನು ಬೇಕಾದ್ರೆ ನೀವು ಜಾಸ್ತಿ ಬೇಕಾದರೂ ಮಾಡ್ಕೋಬೋದು. ಇದರಲ್ಲಿ ನಂದು 1085. ಓಕೆ, ಇದರಲ್ಲಿ 30 FPS ಇದೆ, FPS frame rate ಇದೆ, ಫಾರ್ಮೆಟು MP4 ಇದೆ. ಇದರಲ್ಲಿ ನಾವು ಡೌನ್ಲೋಡ್ ಮಾಡಿಕೊಂಡ್ರೆ ಕೇವಲ 52.50 MB ಮಾತ್ರ ಡೌನ್ಲೋಡ್ ಆಗುತ್ತೆ. ಕ್ಲಾರಿಟಿನೂ ಹಾಗೆ ಬರುತ್ತೆ, ಶ್ಯೂರಿಟಿನೂ ಬಗೋದು ಹಾಗೆ ರೀತಿ ಬರುತ್ತೆ. ಈ ರೀತಿ ಕ್ಲಾರಿಟಿಯಾಗಿ ನಾವು ವೀಡಿಯೋನ ಅಪ್ಲೋಡ್ ಮಾಡಿದರೆ ಜನಗಳಿಗೆ ಅಟ್ರಾಕ್ಟಿವ್ ಆಗಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you very much.